ಫ್ರೆಂಡ್ಸ್, ಲಕ್ಷ್ಮಿ ಟಿಫನ್ ರೂಮ್ ಇವತ್ತಿನ ಸಂಚಿಕೆ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಸ್ಕಂದ ತುಂಬಾ ನೋವಿನಿಂದ ಕೂತಿರ್ತಾನೆ. ಅವ್ರ ದೊಡ್ಡಪ್ಪ ಆಡಿರೋ ಒಂದೊಂದು ಮಾತು ಅವನ ಮನಸ್ಸಿಗೆ ನೋವು ಕೊಡ್ತಿರುತ್ತೆ. ಆಗ ಇಲ್ಲಿ ವರು ಬರ್ತಾಳೆ. ಏನಾಯಿತು, ಯಾಕೆ ಹೀಗಿದ್ದೀರಾ ಅಂತ ಕೇಳ್ತಾರೆ. ನೀವು ಯಾವಾಗಲೂ ಹೀಗಿದ್ದು ನೋಡಿಲ್ಲ ಅಂತ ಹೇಳ್ತಾರೆ. ಪ್ರಜ್ವಲ್ ನನ್ನ ಗಾಡಿ ಓದಿದ್ದ, ಅದಕ್ಕೆ ನಾನು ಅವನಿಗೆ ಯಾಕೆ ಹೋದೆ ಅಂತಾರೆ. ಅಪ್ಪ ಅಮ್ಮ ಇಲ್ಲದೆ ನೀನು ಈ ಥರ ಬೆಳೆದಿದೀಯ ರೌಡಿ ಥರ ಅಂತ ನಂಗೆ ದೊಡ್ಡಪ್ಪ ಬೈದರು. ನನಗೆ ಯಾವತ್ತೂ ಇಲ್ಲ ಅಜ್ಜಯ್ಯ ಯಾರಿಗೂ ನನ್ನ ಅಪ್ಪ ಅಮ್ಮನ ವಿಷಯ ಎತ್ತಬೇಡ ಅಂತಿದ್ದಾರೆ, ಯಾವತ್ತೂ ಎತ್ತಿಲ್ಲ ದೊಡ್ಡಪ್ಪ, ಆದರೂ ಕೂಡ ಇವತ್ತು ಎತ್ ಎತ್ತಿ ಕಾಸು ನಾನು ಇಷ್ಟೊಂದು ಅವಮಾನದಿಂದ ನೋವಿನಿಂದ ಮಾತಾಡಿಸಿದ್ರು ಅಂತ ಹೇಳ್ತಾರೆ. ಈ ಕಡೆ ಆ ಮಾತಿಗೆ ತುಂಬಾ ವರುಗೂ ಬೇಜಾರಾಗುತ್ತೆ. ನಾನು ಕೂಡ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಕೇಳಬೇಕು ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಮನಸ್ಸಿಗೆ ನೋವಾಗುತ್ತೆ ಅಂತ ನಾನು ಎಷ್ಟೋ ಬಾರಿ ನಿಮ್ಮನ್ನು ಕೇಳ್ದೇ ಇದ್ದೀನಿ ಅಂತ ಹೇಳ್ತಾರೆ. ಅದೇನಾದರೂ ಆಗೋತು, ನೀವಾಗ ಈಗ ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಿ, ಮನಸ್ಸಿಗೆ ನೋವು ಮಾಡ್ಕೊಂಡು ನೀವು ಹೀಗಿದ್ರೆ ನನಗೂ ಕೂಡ ಬೇಜಾರಾಗುತ್ತೆ ನೋಡಿ ಅಂತ ಹೇಳ್ತಾರೆ. ಮನೆಯವರೆಲ್ಲ ನಮ್ಮ ಫಸ್ಟ್ ನೈಟ್ಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಸ್ಕಂದನಿಗೆ ಒಂಥರ ಖುಷಿ, ಒಂಥರ ಬೇಜಾರಾಗುತ್ತೆ. ಇವತ್ತು ನನ್ನ ಮೂಡ್ ಸರಿ ಇಲ್ಲ ಅಂತ ಇಲ್ಲಿ ಸ್ಕಂದ ಹೇಳ್ಬೇಕನ್ನೋ, ನಾನು ನಿಮ್ಗೇನೋ ಹೇಳ್ತೀನಿ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ ನಾನೇ ಹೇಳ ಅಂತ ಹೇಳ್ತಾರೆ. ಹೌದು, ಇವತ್ತು ನನ್ನ ಮೂಡ್ ಸರಿ ಇಲ್ಲ, ಇವತ್ತು ಬೇಡ ಫಸ್ಟ್ ನೈಟು ಬೇರೆ ದಿನ ಅಂತ ಹೇಳ್ತಿರ್ತಾನೆ ಅಂತ ಹೇಳ್ತಾರೆ. ಆಗ ವರು ಹೇಳ್ತಾಳೆ, ನಿಮಗೋಸ್ಕರ ನಾನು ಎಷ್ಟು ರಾತ್ರಿ ಬೇಕಾದರೆ ಕಾಯ್ತೀನಿ ಕಣ್ರಿ ಅಂತ ಇಲ್ಲಿ ವರು ಹೇಳ್ತಾಳೆ. ಆ ಮಾತಿಗೆ ಇಲ್ಲಿ ತುಂಬಾ ಸ್ಕಂದನಿಗೆ ಇಷ್ಟ ಆಗ್ತಾಳೆ ವರು. ಆಗ ವರುನ ಕೈ ಹಿಡ್ಕೊಂಡು ಒಂದು ಮುತ್ತು ಕೊಡ್ತಾರೆ, ತಮ್ಮ ತೊಡೆ ಮೇಲೆ ಮಲಗಿಸ್ಕೋತಾರೆ. ತುಂಬ ಅದ್ಭುತವಾಗಿ ತೋರಿಸ್ತಾ ಇದ್ದಾರೆ ವರು ಮತ್ತು ಸ್ಕಂದನ ಪ್ರೀತಿನ. ಕಡೆ ಸ್ಕಂದ ಕೂಡ ಇನ್ನು ಅಲ್ಲೇ ಹೊರಗಡೆ ಆಚೆ ಇರ್ತಾರೆ. ಇಲ್ಲಿ ಅಜ್ಜಯ್ಯ ಬರೋ ಅಷ್ಟರಲ್ಲಿ ಮೇಲ್ಗಡೆ ಕಟ್ಟಿರೋ ತೆಂಗಿನಕಾಯಿ ಒಡೆದೋಗಿರುತ್ತೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಅವ್ರ ಪಿ ಎ ಇರ್ತಾರಲ್ಲ, ಅಜ್ಜಯ್ಯನ ಪಿ ಎ, ಆಮೇಲೆ ಅಪ್ಪ ತೆಂಗಿನಕಾಯಿ ನೀವು ಈ ಚೂರು ಚೂರು ಹೊಡೆದ್ರೆ ಅಂತ ಮಗ ಬರ್ತಾನೆ. ನಾನೇ ಕೊಡಿಲ್ಲೋ ಈ ಥರ ಅಂತ ಹೇಳ್ತಾರೆ. ಆಗ ಪಿ ಎ ಹೇಳ್ತಾರೆ, ಏನೋ ಇದಾಗಿರಬೇಕು, ದೇವ್ರದ್ದು ಸಂಕಲ್ಪ ಆಗಿರಬೇಕು, ದೇವ್ರದ್ದು ಕ ನಾವು ಕಟ್ತೀವಿ ಅಂದಿದ್ವಲ್ಲ ಗುಡಿನ, ಹೀಗಾಗಿ ಕಟ್ಟೋ ಸಂದರ್ಭ ಈಗ ಬಂದಿರ್ಬೋದು ಅಂತ ಹೇಳ್ತಾರೆ. ಅದು ನಿಜಾನೇ, ಗುಡಿ ಕಟ್ಟೋಕೆ ಟೈಮ್ ಬಂದೇ ಬಿಡ್ತು, ನಾವು ಈಗಲೇ ದಿಢೀರ್ನೆ ಊರಿಗೆ ಹೋಗಬೇಕು, ಎಲ್ರಿಗೂ ಹೇಳಿಬಿಡಿ ಪ್ಯಾಕ್ ಮಾಡ್ಕೊಳ್ಳಿ, ಎಲ್ಲರೂ ನಾಳೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಊರಿಗೆ ಹೋಗೋದಿದೆ ಅಂತ ಹೇಳ್ತಾರೆ. ಈ ಕಡೆ ಪಲ್ಲವಿಗೆ ಇದೆಲ್ಲ ಕ್ಲೀನ್ ಮಾಡಮ್ಮ ಅಂತ ಹೇಳ್ತಾರೆ. ಈ ಕಡೆ ಪಲ್ಲವಿಗೆ ಸ ವರುಣ್ ಹೆಂಡತಿ ಹೇಗಿದ್ರೂ ಊರಲ್ಲಿ ಸಿಗ್ತಾಳೆ, ಅವಳು ಎಷ್ಟು ಬೇಕಷ್ಟು ಅವಳ ಮೇಲೆ ನಾನು ಸೇಡ್ ತೋರಿಸ್ಕೊಂಡು ಈ ಅಜ್ಜಯ್ಯನ ಮೇಲೆ ತಿರುಗಿ ನೀಳೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಅನ್ಕೋತಾಳೆ ಇಲ್ಲಿ ಪಲ್ಲವಿ. ಈ ಕಡೆ ವರು ಫ್ರೆಂಡ್ ಸರಸ್ವತಿ ಮನೆನ ತೋರಿಸ್ತಾರೆ. ಇಲ್ಲಿ ಸರಸ್ವತಿ ನಾಳೆ ಮನೇಲೆಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ನನಗೆ ನಾಳೆ ಒಂದು ರಜೆ ದಿನ ರಜೆ ಸಿಕ್ಕಿದೆ ಅಂತ ಹೇಳ್ತಾರೆ. ಹೋ ಹಾಗಿದ್ರೆ ನಾನು ಮಮ್ಮಿ ವಾಟರ್ ಪಾರ್ಕಿಗೆ ಹೋಗ್ಬೋದು ಅಂತ ತುಂಬ ಖುಷಿಯಿಂದ ಇರ್ತಾರೆ. ಹಾಗಿದ್ರೆ ನಾನು ಬರ್ತೀನಿ ಅಂತ ಹೇಳ್ತೈತೆ. ಆಗ ಮಗು ಹೇಳ್ಬಿಡುತ್ತೆ, ಹಾಗಾದರೆ ನೀರೆಲ್ಲ ಚೆಲ್ಲೋಗ್ಬಿಡ್ತವೆ ಅಂತ ಹೇಳ್ತೆ. ಏನು ಈ ಥರ ಮಗು ಕಲಿಸ್ಕೊಡೋದಾ ಅಂತ ಸರಸ್ವತಿಗೆ ಅವ್ರ ಅತ್ತೆ ಬೈಯೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಸ್ಕಂದ ಆಲ್ರೆಡಿ ಒಳಗಡೆ ಬಂದು ಕೂತಿರೋದು ನೋಡಿಬಿಟ್ಟು ಅವ್ರು ಬೇಜಾರಾಗಿರ್ತಾರಲ್ಲ, ಅವ್ರ ಮೂಡ್ ಸರಿ ಮಾಡಬೇಕು ಹೇಗಾದರೂ ಮಾಡಿ ವರು ಅಂದ್ಕೊಂಡಿರ್ತಾಳೆ. ನೀ ಹಾಲನ್ನ ಕೊಡೋಕೆ ಕೊಡ್ತಾರೆ, ಬೇಡ ಕಣ್ರಿ ಅಂತ ಹೇಳ್ತಾರೆ. ಪ್ಲೀಸ್ ಊಟನೂ ಮಾಡಿಲ್ಲ, ಹಾಲಾದರೂ ಕುಡೀರಿ ಅಂತ ಹೇಳ್ತಾರೆ. ಎಷ್ಟೇ ಬಲವಂತ ಮಾಡಿದ್ರು ಕುಡಿಯೋದಿಲ್ಲ, ಒಂಚೂರೇ ಒಂಚೂರು ಕುಡಿತಾರೆ. ಈಗ ನೀವು ಕುಡೀರಿ ಅಂತ ಇಲ್ಲಿ ವರುಗೆ ಕುಡಿಯೋಕೆ ಕೊಡ್ತಾರೆ. ವರು ಕುಡಿದು ಗ್ಲಾಸ್ನ ಎತ್ತಿಡಕ್ಕೆ ಹೋಗ್ತಾರೆ. ನಾನೇ ಇಡ್ತೀನಿ ಅಂತ ಇಲ್ಲಿ ಇಡೋಕ್ಕೆ ಹೇಳ್ತಾರೆ. ಆಮೇಲೆ ಏನಾದರೂ ಮಾತಾಡೋಣ ಅಂತ ಇಬ್ಬರು ಕೂಡ ಮಾತಾಡ್ತಾರೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ತೀರಾ ಅಂತ ಹೇಳ್ತಾರೆ. ಆಯಿತು ಸರಿ ಕೇಳಿ, ನೀವೇನು ಕೇಳ್ತೀರ ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ಇಲ್ಲಿ ಹೇಳ್ತಾರೆ.
ಆಗ ಇಬ್ಬರು ವರು ಮತ್ತು ಇನ್ನೇನು ಸ್ಕಂದ ಚೆನ್ನಾಗಿ ಮಾತಾಡಿಕೊಂಡು ರೊಮ್ಯಾಂಟಿಕ್ ಸೀನ್ಗಳನ್ನ ತೋರಿಸ್ತಿರ್ತಾರೆ. ಇವ್ರ ಮಧ್ಯನ ಇಬ್ಬರು ಖುಷಿ ಖುಷಿಯಿಂದ ತಪ್ಕೊಂಡು ಖುಷಿ ಖುಷಿಯಾಗಿ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಪಲ್ಲವಿ ಬಂದು ಇವರಿಬ್ಬರು ಖುಷಿನ ಹಾಳು ಮಾಡಬೇಕು, ಹೇಗಾದರೂ ಮಾಡಿ ಸ್ಕಂದನ ವರುಣ ಒಟ್ಟಿಗಿರಕ್ಕೆ ಬಿಡಬಾರ್ದು ಅಂತ ಇಲ್ಲಿ ಕರ್ಕೊಂಡು ಕರಿಯಕ್ಕಂತ ಬರ್ತಾಳೆ. ಯಾರೋ ಕರಿತಿದ್ದಾರೆ ಅಂತ, ಯಾರು ಬಂದರು ಅಂತ ಹೇಳ್ತಾರೆ. ಯಾರು ಬಂದ್ರಪ್ಪ ಅಂತ ಇಲ್ಲಿ ಸ್ಕಂದ ಕೂಡ ಅನ್ಕೋತಾರೆ. ಆಗ ಪಲ್ಲವಿ ಬರ್ತಾಳೆ. ನಾಳೆ ಅಜ್ಜಯ್ಯ ಊರಿಗೆ ಹೋಗೋಣ ಅಂತ ಹೇಳಿದರೆ ಪ ನೀನು ಪ್ಯಾಕಿಂಗ್ ಮಾಡ್ಕೊಬಾ ಅಂತ ಹೇಳ್ತಾರೆ. ಅವಳು ಇಲ್ಲೇ ಪ್ಯಾಕಿಂಗ್ ಮಾಡ್ಕೋತಾಳೆ ಬಿಡಿ, ಆಲ್ರೆಡಿ ಲೇಟಾಗಿದೆ, ಅಜ್ಜಯ್ಯ ಏನು ಬೈತಾರೆ, ಸ್ಕಂದ ನಿಂಗೆ ಅರ್ಥ ಆಗಲ್ಲ, ಸುಮ್ಮನೆ ಇರು, ಪಲ್ಲವಿನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಪಲ್ಲವಿ ಸ ವರುಣ ಕರ್ಕೊಂಡು ಹೋಗ್ತೀನಿ ಅಂತ ವರುಣ ಅಲ್ಲಿಂದ ಪ್ಯಾಕಿಂಗ್ ಮಾಡ್ಕೊಂಡಿದ್ದೆ ಅಂತ ಕರ್ಕೊಂಡೋಗ್ಬಿಡ್ತಾಳೆ. ಇಲ್ಲಿ ಸ್ಕಂದ ಮತ್ತು ವರು ಎಷ್ಟೊಂದು ಪ್ರೀತಿ ಇರೋದನ್ನು ಅಡ್ಡಿ ಬರ್ತಾಳೆ ಇಲ್ಲಿ ಪಲ್ಲವಿ. ಈ ಕಡೆ ಪಲ್ಲವಿ ಹೇಳೋ ಮಾತನ್ನ ಕೇಳಿ ಆಯಿತು ಸರಿ ಅಂತ ವರು ಕೂಡ ಪಲ್ಲವಿ ಜೊತೆ ಹೊರಟ್ಬಿಡ್ತಾರೆ. ಸ್ಕಂದ ದಿಢೀರ್ನೆ ಏನೋ ಮನೇಲಿ ಒಂದು ಕಾಯಿ ಕಟ್ಟಿದ್ರಲ್ಲ ಅದು ಬಿದ್ದೋಯ್ತು, ಅದಕ್ಕೋಸ್ಕರ ದಿಢೀರ್ನೆ ಪ್ಲ್ಯಾನ್ ಮಾಡಿದ್ದಾರೆ ಅಜ್ಜಯ್ಯ ಈಗ ಪ್ಯಾಕಿಂಗ್ ಮಾಡ್ಕೋಬೇಕಂತ ವರುಣ ಕರ್ಕೊಂಡು ಹೊರಗೆ ಹೋಗ್ತಾಳೆ. ಇಲ್ಲಿ ಪಲ್ಲವಿ ಅಲ್ಲಿ ಆ ಊರಿಗೆ ಹೋಗ್ಬೇಕಾದ್ರೆ ಹಳ್ಳೀಲಿ ಅಜ್ಜಿ ಇರ್ತಾರಲ್ಲ, ಅವ್ರಿಗೆ ಕಾಲ್ ಮಾಡಿದ್ದಾರೆ, ನಾಳೆ ನಾವು ಊರಿಗೆ ಬರ್ತೀನಿ. ಅಜ್ಜಿ ಕೂಡ ತುಂಬ ಖುಷಿ ಪಡ್ತಾರೆ. ಆದರೆ ಸ್ಕಂದನ ಹೆಂಡತಿ ಇದ್ದಾಳೆ, ಅವಳು ಅಜ್ಜನ ಜೊತೆ ವಿರುದ್ಧ ತಿರುಗಿ ಬೀಳಬೇಕು, ಆ ಥರ ಅವರಿಬ್ಬರನ್ನ ಅಜ್ಜನ ಮುಂದೆ ಅವಳು ಕೆಟ್ಟ ಕ ತಪ್ಪದ ಸಿಗಬೇಕು, ಆ ಥರ ನೀನು ಮಾಡಬೇಕು ಅಂತ ಹೇಳ್ತಾರೆ. ಆಯಿತು ಸರಿ, ನೀವು ಹೇಳಿದಂಗೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸ್ಕಂದನ ತಂದೆ ತಾಯಿ ಬದುಕಿಲ್ಲ ಅನ್ ಅಂತಿದ್ರಲ್ಲ, ಖರೆ ಸ್ಕಂದನ ತಂದೆ ತಾಯಿ ಬದುಕಿದ್ದಾರೆ. ಅವ್ರನ್ನ ನೋಡಿದರೆ ಇಲ್ಲಿ ಗೊತ್ತಾಗುತ್ತೆ ಇವರೇ ಅವರು ಸ್ಕಂದನ ಬಗ್ಗೆನೇ ಮಾತಾಡ್ತಿರ್ತಾರೆ. ನಾನು ಸ್ಕಂದನ ನೋಡಿದಾಗ ನೀನು ಎಷ್ಟೊಂದು ಲವಲವಿಕೆಯಿಂದ ಮಾತಾಡ್ತಿದ್ದೆ, ಈಗ ಮತ್ತೆ ಮನೆಗೆ ವಾಪಸ್ ಕರ್ಕೊಂಡು ಬಂದ ತಕ್ಷಣ ಹಾಗೆ ಆಗಿಬಿಟ್ಟೆ. ಅಪಾಯ ನಮಗೆ ಬರಬೇಡ ಅಂತಿರ್ಬೋದು ಮನೆ ಹೊಸಲು ಒಳಗೆ, ಆದರೆ ನಾವು ಸ್ಕಂದನ ಆಚೆಯಿಂದ ನೋಡ್ಕೊಂಬರೋಣ, ನಾಳೆ ನಿನ್ನ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಸ್ಕಂದನ ತಂದೆ ತಾಯಿಗೆ ತಾಯಿಗೆ ಸ್ಕಂದನ ತಾಯಿಗೂ ಸ್ಕಂದನ ತಂದೆ ತಾಯಿ ಬದುಕಿದ್ದಾರೆ, ಇದು ಸ್ಕಂದನ್ಗೂ ಗೊತ್ತಿಲ್ಲ. ಅಜಯ್ ಇವರನ್ನ ಯಾಕೆ ದೂರ ಇಟ್ಟಿದ್ದಾರೆ? ಮುಂದಿನ ಸಂಚಿಕೆಗಳು ಕುತೂಹಲಕಾರಿ ಸಂಚಿಕೆಗೆ ಮೂಡಿ ಬರಲಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.